Hi friends, ಅಮ್ಮನ ಕೈ ರುಚಿಗೆ ಸ್ವಾಗತ. ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಈಗೆಲ್ಲ ತುಂಬಾ ಎಲ್ಲ ಕಡೆಯೂ ಸಿಗುತ್ತೆ, ತುಂಬಾ ಟೇಸ್ಟಿನೂ ಇರುತ್ತೆ ಮಾವಿನಕಾಯಿ ಚಿತ್ರಾನ್ನ ಮಾಡೋದ್ರಿಂದ. ಒಂದೇ ಥರ ಚಿತ್ರಾನ್ನ ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು. ನಮ್ಗೆ ನೋಡಿ ಹಾಕ್ಕೊಳ್ಬೇಕು. ಜಾಸ್ತಿ ಎಣ್ಣೆ ಬಳಸೋರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ, ನೋಡಿ ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಕಡಲೆ ಬೀಜ ಡ್ರೈ ಆಗಿದೆ. ಇದಕ್ಕೆ ಬಿಳಿ ಎಳ್ಳು ಒಂದು ಸ್ಪೂನಷ್ಟು, ಈಗ ಅದಕ್ಕೆ ಉದ್ದಿನಬೇಳೆ ಒಂದು ಚಮಚ. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ಈಗ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಫಸ್ಟೇ ಹಾಕಬೇಕು. ಈರುಳ್ಳಿಗೆ ಮುಂಚೆ ಹಾಕಿದ್ರೆ ಅದು ಖಾರ ಅಂಶ ಎಲ್ಲ ಚೆನ್ನಾಗಿ ಬಿಡುತ್ತೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತಿಂದರೂ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆ ಥರ ಆಗುತ್ತೆ, ಅದೆಲ್ಲ ಆಗಲ್ಲ ಫಸ್ಟೇ ಎಣ್ಣೆಲಿ ಹಾಕಿದ್ರೆ. ನೋಡಿ, ಈರುಳ್ಳಿ ಒಂದು ನಾನು ದಪ್ಪ ಸೈಜ್ದು ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಕೆಲವ್ರು ಈರುಳ್ಳಿ ಹಾಕಲ್ಲ ಮಾವಿನಕಾಯಿ ಚಿತ್ರಾನ್ನಕ್ಕೆ, ಆದರೆ ಈರುಳ್ಳಿ ಹಾಕಿದ್ರೆ ಅದು ಟೇಸ್ಟೇ ಚೆನ್ನಾಗಿರುತ್ತೆ. ಕರಿಬೇವು ಸ್ವಲ್ಪ, ಈರುಳ್ಳಿ ಹಾಕದೇ ಅದು ಬೇರೆ ಥರ ಚಿತ್ರಾನ್ನ ಮಾಡ್ಬೋದು, ಮಸಾಲೆ ಥರ ರುಬ್ಬಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಬೇಕು. ನೋಡಿ, ತುರಿದಿರೋಂಥ ಮಾವಿನಕಾಯಿ ಸ್ವಲ್ಪ ಕಾಯಿ ಥರ ತಗೋಬೇಕು, ಹಣ್ಣು ಥರ ತಗೋಬಾರ್ದು. ಸ್ವಲ್ಪ ಹಣ್ಣು ಥರ ಇದ್ದರೂ ಸ್ವೀಟ್ ಥರ ಬಂದ್ಬಿಡುತ್ತೆ ಚಿತ್ರಾನ್ನ. ನೋಡ್ಕೊಂಡು ಹಾಕ್ಕೊಳ್ಬೇಕು, ಹುಳಿ ತುಂಬಾ ಇರುತ್ತೆ, ನಮಗೆ ಎಷ್ಟು ಹುಳಿ ಬೇಕೋ ನೋಡಿಕೊಂಡು ಹಾಕ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಫ್ಟ್ ಆಗಬೇಕು. ನೋಡಿ, ಈಗ ಅದಕ್ಕೆ ಸ್ವಲ್ಪ ಅರಿಶಿನ, ಈ ಥರ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅದು ಮಾವಿನಕಾಯ್ದೆಲ್ಲ ಸಾಫ್ಟ್ ಆಗಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕಿದ ತಕ್ಷಣವೇ ಅದು ಸ್ವಲ್ಪ ತುಂಬ ಸಾಫ್ಟ್ ಆಗುತ್ತೆ, ಬೇಗನೆ ಆಗುತ್ತೆ. ನೋಡಿ ಆಗಿದೆ. ನೋಡಿ ಈಗ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊನೇಲಿ ಹಾಕೋದಕ್ಕಿಂತ ಫಸ್ಟೇ ಈ ಥರ ಫ್ರೈ ಮಾಡೋ ಹಾಗೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೊನೇಲಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಆಗಿದೆ. ಈಗ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಮೇಲೆ ಸ್ಟವ್ ಆಫ್ ಮಾಡಬೇಕು. ಕಾಯಿ ತುರಿ ಎಲ್ಲ ಹಾಕಿದಾಗ ಆ ಬಿಸಿನಲ್ಲೇ ಚೆನ್ನಾಗಿದಾಗುತ್ತೆ. ನೋಡಿ ರೆಡಿ ಆಯಿತು. ನೋಡಿ ರೆಡಿ ಆಗಿದೆ. ಆ ಬಿಸಿಗೆ ಆಗುತ್ತೆ. ನೋಡಿ ಈಗ ಒಂದು ಬೇರೆ ಒಂದು ಈ ಥರ ಬೌಲ್ಗೆ ಶಿಫ್ಟ್ ಮಾಡಿಬಿಟ್ಟು ಅದರಲ್ಲೇ ಅನ್ನ ಕಲಿಸ್ಕೊಳೋದು. ನೋಡಿ ಈಗ ತುಂಬಾ ರುಚಿ ಇರುತ್ತೆ ಮಾವಿನಕಾಯಿ ಚಿತ್ರಾನ್ನ ಅಂತೂ. ಮಾಮೂಲಿ ನಾವು ನಿಂಬೆಹಣ್ಣದು ಟೊಮೊಟೊ ಚಿತ್ರಾನ್ನಕ್ಕಿಂತ ಇದು ತುಂಬಾ ರುಚಿ ಇರುತ್ತೆ. ಈ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಎಲ್ಲ ಕಡೆಯೂ ಸಿಗುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಗೊಜ್ಜು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕಲಿಸಿದ್ರೆ ಕೆಲವ್ರು ಜಾಸ್ತಿ ಇಷ್ಟಪಡಲ್ಲ, ಸ್ವಲ್ಪ ಲೈಟಾಗಿರಬೇಕು ಆ ಥರ ತಿಂತಾರೆ. ನೋಡಿ ಈಗ ರೆಡಿಯಾಗಿದೆ. ನೋಡಿ ಈಗ ಒಂದು ಪ್ಲೇಟ್ಗೆ ಹಾಕೋಣ. ನೋಡಿ ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟಿನೂ ಇದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.